Aram Aravinda Swamy ಸಿನಿಮಾದ ಒಂದು ಸ್ಪೆಷಲ್ ಸಾಂಗು ಇವತ್ತು ಅನೀಶ್ ಅವರ Birthday ಗಿಫ್ಟ್ ಆಗಿ ರಿಲೀಸ್ ಆಗಿರ್ತಕ್ಕಂಥದ್ದು. ಸಾಕಷ್ಟು ವೆರೈಟಿ ಸಿನಿಮಾಗಳನ್ನು ಮಾಡಿದ್ರು ಕೂಡ ಆ ಎಲ್ಲ ಸಕ್ಸಸ್ ಫೇಲ್ಯೂರ್ ಜೊತೆಗೆ ಮತ್ತೊಂದಿಷ್ಟು ಹೊಸ ಪ್ರಯತ್ನಗಳನ್ನು ಮಾಡ್ತಾನೆ ಇರುವಂತಹ ಅನೀಶ್ ಇದ್ದಾರೆ, ಅವ್ರನ್ನೇ ಮಾತಾಡ್ತಾರೆ. ಅನೀಶ್, ಮೊದಲನೇದಾಗಿ ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ಜೊತೆಗೆ ಫಸ್ಟ್ ಒಂದು ಟೈಟ್ಲ್ ಸಾಂಗ್ ಕೂಡ ರಿಲೀಸ್ ಆಗಿರ್ತಕ್ಕಂಥದ್ದು, ಅದು Birthday ಗಿಫ್ಟ್ ಆಗಿ ಇವತ್ತಿನ ದಿನದ ವಿಶೇಷತೆ ಬಗ್ಗೆ ಹೇಳೋದಾದರೆ.
Thank you thank you so much. Aram Aravinda Swamy ನನಗೆ ತುಂಬ ಸ್ಪೆಷಲ್ ಅಂತಲೇ ಹೇಳ್ತಿರ್ತೀನಿ. ಮಾಡಿರೋ ಹನ್ನೊಂದು ಸಿನಿಮಾ ಒಂದು ಒಂದು ಕಡೆ ಆದರೆ ಈ ಸಿನಿಮಾ ಒಂದು ಡಿಫ್ರೆಂಟಾಗಿ ನಿಲ್ಲುತ್ತೆ. ಆ ಆ ವಿಶ್ವಾಸ ನನಗಿದೆ. ನಾನು ಪ್ರತಿ ಹತ್ತು ಸಿನಿಮಾ ಹನ್ನೊಂದು ಸಿನಿಮಾದು ಸಿನಿಮಾ ಆದ ಕೂಡಲೇ ಅಂದರೆ ಒಂದು ಕುಂಬಳಕಾಯಿ ಹೊಡ್ತೀವಲ್ಲ, ನನಗೆ ನಾವು ಆಗೋಯ್ತಪ್ಪ ಇವತ್ತು ಕಂಪ್ಲೀಟ್ ಆಯಿತು ಅನ್ನೋದು. ಇದೊಂದೇ ಸಿನಿಮಾ ಕುಂಬಳಕಾಯಿ ಹೊಡೆದಿದ್ದ ದಿನ ನನಗೆ ಗೊತ್ತಿಲ್ಲದಂಗೆ ನಾನೇ ಹೇಳ್ತಾ ಇದ್ದೀನಿ, ಕಣ್ಣಲ್ಲಿ ನೀರು ಬಂದ್ಬಿಡ್ತಾ ಇದೆ. ಈ ನೆಕ್ಸ್ಟ್ ಸೆಕೆಂಡಿಂದ ನಾನು ಆರಾಮ್ ಅರವಿಂದ್ ಸ್ವಾಮಿ ಪಾತ್ರನ ಹಾಕಲ್ಲ, ಈ ಡೈಲಾಗ್ಸ್ ಇರಲ್ಲ ಅಂದರೆ ಅಷ್ಟು ಇಷ್ಟಪಟ್ಟು ಮಾಡಿದಂಥ ಸಿನಿಮಾ. ಇವತ್ತು ಇವನ್ ಇಂಟ್ರೋ ಇಂಟ್ರೋ ಸಾಂಗ್ ಬಂದಾಗ ಆ ಇಂಟ್ರೋ ಸಾಂಗಲ್ಲಿ ಮಜಾ ಏನಂದರೆ ಡ್ಯಾನ್ಸೂ ಇದೆ, ಅವನ ಕ್ಯಾರೆಕ್ಟ್ರು ಗೊತ್ತಾಗ್ತಿದೆ, ಎಲ್ಲವೂ ಗೊತ್ತಾಗಿ ಅಂದರೆ ಆರಾಮ್ ಅರವಿಂದ್ ಸ್ವಾಮಿ ಏನು ಅನ್ನೋದು ನೀಟಾಗಿ ಒಂದು ಇಂಟ್ರೋ ಇಂಟ್ರೋ ಸಾಂಗಲ್ಲಿ ಇವತ್ತು ಆಡಿಯನ್ಸ್ ಗೊತ್ತಾಗ್ತದೆ. ಎಲ್ಲರೂ ಅದನ್ನ ಮೆಚ್ಚುಗೆ ಪಡ್ತಿರೋದ್ರಿಂದ ಖುಷಿ ಆಗ್ತದೆ.
ಎಸ್, ಹೇಳ್ತಾ ಇದ್ರಿ ಅಂದರೆ ಈ ಸಕ್ಸಸ್ ಫೇಲ್ಯೂರ್ ನಡುವೆ ನಮ್ಮ ಬದುಕಿನ ಜೊತೆಗೆ ಭಾವನೆಗಳು ಅಂಟ್ಕೊಳ್ಳುತ್ತೆ. ಅಂದರೆ ಈ ಸಿನಿಮಾ ಮುಗಿದಾಗ ಅಳ್ತಾ ಇದ್ದೆ ಕೊನೆಯದಾಗಿ ಅನ್ನುವಂಥದ್ದು. ಸಹಜವಾಗಿ ಈ ಸಕ್ಸಸ್ ಮತ್ತು ಫೇಲ್ಯೂರ್ಗಳನ್ನು ಲೈಫಲ್ಲಿ ನೀವು ಹೇಗೆ ತಗೊಳ್ತಾ ಇದ್ದೀರಿ? ಪ್ರತಿ Birthday ಬಂದಾಗ ಒಂದಿಷ್ಟು ವಿಶೇಷತೆಗಳ ಜೊತೆಗೆ ಒಂದಿಷ್ಟು ಸಿನಿಮಾಗಳನ್ನು ಮಾಡುವಂಥದ್ದು ಪ್ಲ್ಯಾನ್ಗಳು ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ಕೇಳ್ತಾ ಇದ್ದೆ.
ಆಗ್ತಾನೆ ಇರುತ್ತಂದರೆ ಈಗ ಸಕ್ಸಸ್ಸು, ಫೇಲ್ಯೂರ್ಸು, ಹೊಡೆತಗಳು ಇವೆಲ್ಲ ಬಿದ್ದು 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 ಯಾವುದೂ ಮ್ಯಾಟ್ರ್ ಅನಿಸ್ತಾ ಇಲ್ಲ ಈಗ. To be very frank, cinema ಮಾಡೋದು ಒಂದೇ ನನ್ನ ಕೆಲಸ. ನೀವು ಪ್ರತಿ ಸಾರಿ ಸಾಂಗ್ ಬಂದಾಗ, ಒಂದು ವಿಜುವಲ್ ಬಂದಾಗ ನೀವೇ ಹೇಳ್ತಾರೆ ಅನೀಶ್ ತುಂಬ ಚೆನ್ನಾಗಿ ಮಾಡಿದ್ಯಾ, ಸಾಕು ನಾನು ಗೆದ್ದೆ ಅಲ್ಲಿಗೆ. ಓಕೆ, ಅದು ಸೋ ಕಾಲ್ಡ್ ನಂಬರ್ಸ್ ಬರುವಂಥ ಒಂದು ಟೈಮ್ ಅದೊಂದು ದಿನ ಬರುತ್ತೆ. ಅಂದರೆ ಯಾರಿಗೆ ಕಷ್ಟ ಇಲ್ಲ ಸರ್, ಯಾರಿಗೆ ಸುಖ ಇಲ್ಲ. ಮನುಷ್ಯ ಅಂದಮೇಲೆ ಎಲ್ಲವೂ ನೋಡಿಕೊಂಡೇ ಹೋಗಬೇಕು. ಒಬ್ಬರಿಗೆ ಕಡಿಮೆ ಒಬ್ಬರಿಗೆ ಜಾಸ್ತಿ ಅಷ್ಟೇ ಬಿಟ್ಟರೆ ಆ ವ್ಯತ್ಯಾಸ ಏನು ನಾನು ಅದು ನೋಡೋದಿಲ್ಲ. ನಾನು ಅದ್ರ ಬಗ್ಗೆ ಕಾನ್ಸಂಟ್ರೇಟು ಮಾಡಲ್ಲ. ನನ್ನ ಪ್ರೊಡ್ಯೂಸರ್ಸು ಇವರೆಲ್ಲ ಹೇಳ್ತಾರಪ್ಪ ಏನಪ್ಪ ಕಳ್ಳರು ನೀವು ಹಂಗೆ ಹಂಗಾಗ್ಬಿಟ್ಟಿದೆ. ಮೇ ಬಿ the experience ಅದು ಆಗಿ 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 ನನಗೇನಿದ್ರು ಫ್ರೇಮ್ ಚೆನ್ನಾಗಿದೆಯಾ, ಸಾಂಗ್ ಔಟ್ಪುಟ್ ಚೆನ್ನಾಗಿ ಬಂದಿದೆಯಾ, ಜನಕ್ಕೆ ಇಷ್ಟ ಆಯ್ತು ಅಷ್ಟೇ ಬಿಟ್ಟರೆ everything is part of life.
Yes, Anish ಯಾವುದ್ರಲ್ಲೂ ಕಮ್ಮಿ ಇಲ್ಲ. ಪರ್ಫಾರ್ಮೆನ್ಸ್ ಆಗಿರ್ಬೋದು, ಸಾಂಗ್ ಅಂದರೆ ಡ್ಯಾನ್ಸ್ ಮಾಡುವಂಥದ್ದಾಗಿರ್ಬೋದು, ಇನ್ನೇನೋ ಕತೆಗಳನ್ನು ಆಯ್ಕೆ ಮಾಡ್ಕೊಳ್ಳುವಂಥದ್ದು. ಬಟ್ ಯಾಕೋ ಅದೃಷ್ಟ ಕೈ ಕೊಡ್ತಾನೆ ಬರ್ತಾ ಇದೆಯಾ ಅಂತ ಹೇಗೆ ಅಂತ?
ಈಗ ಸರ್ ಅದೃಷ್ಟ ಅಂತೂ ದೇವರನ್ನೇ ಕೈ ಕೊಟ್ಟಿಲ್ಲ ಸರ್. ಇಷ್ಟು ಸಿನಿಮಾ ಆದರೂ ಇವತ್ತಿಗೂ ಆಫರ್ ಹುಡ್ಕೊಂಬರ್ತಿದೆ ಅಂದರೆ I am the most luckiest. ನನಗೆ ವಾರಕ್ಕೊಂದು ಅಷ್ಟು ಸಿನಿಮಾಗಳು ಕಾಲ್ ಬರ್ತಾನೆ ಇರುತ್ತೆ, ಇದು ಬರ್ತಾ ಇರುತ್ತೆ. ಈಗ ಸಿಂಪಲಾಗಿ ಹೇಳ್ತೀನಿ, ಇವಾಗ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಇಟ್ಟು ಸಿನಿಮಾ ಯಾವ್ದು ಸರ್? ನಾನು ನಿಮ್ಮನ್ನು ಕೇಳ್ತಾನೆ, ಯಾವ್ದು ಹಿಟ್ಟಾಯಿತು ಒಂದು ಟು ಅದಾದಮೇಲೆ
ಟ್ವೆಂಟಿ ತ್ರೀಲಿ Kaatera, ಟ್ವೆಂಟಿ ತ್ರೀ ಈಗ ಎಂಡ್ ಆಗಿದೆ. ಟ್ವೆಂಟಿ
ಅಲ್ಲಲ್ಲ ಟ್ವೆಂಟಿ ತ್ರೀ ಕಂಪ್ಲೀಟ್ ಟ್ವೆಂಟಿ ತ್ರೀಯಲ್ಲಿ ಹೇಳ್ತಾ ಇದ್ದೆ.
ಟ್ವೆಂಟಿ ತ್ರೀಲಿ ಡೇಡ್ ಮುಸ್ತಾಫ ಈ ಥರದ್ದು ಒಂದು ಬೇರೆ ಬೇರೆ ಜಾನರ್ ಸಿನಿಮಾ.
ಇವ್ಯಾವು ನನಗೆ ಬಂದಿಲ್ಲ ಸರ್, ಹೇಳ್ತಾ ಇರೋದು. ಅಂದರೆ ಬಂದಿರೋದ್ರಲ್ಲೇ it I had best choice. So ನಾನು ಹೇಳೋದ್ರೆ ಮೇ ಬಿ ನಮ್ಮಲ್ಲಿ ಈಗ the content oriented ಸಿನಿಮಾಗಳು ಬರ್ತಿದೆ. ಅಫ್ಕೋರ್ಸ್ ನಾವು ಫಾರ್ಮುಲಾ ಓರಿಯೆಂಟೆಡ್ ಸಿನಿಮಾಗಳು ಮಾಡಿದ್ವಿ. ಈಗ ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಕತೆಗೆ ಹೊತ್ತುಕೊಂಡು ಮಾಡುವಂಥ ಒಂದು ಸಿನಿಮಾಗಳು ಬರ್ತಿದೆ. ಆ ಜಾನರಲ್ಲಿ ನಾನು ತುಂಬ ನನ್ನ ಪ್ರೊಡ್ಯೂಸರ್ಸು ನೀವು ನೋಡಿರ್ಬೋದು, ಅವರೆಲ್ಲ ಆಲ್ಮೋಸ್ಟ್ ಏಯ್ಟ್ ಇಯರ್ಸಿಂದ ಜೊತೆ irrespective of hit or flop ನನ್ನ ಜೊತೆಲಿ ನನಗೆ ಮಾತ್ರನೇ ಮಾಡ್ಕೊಂಡಿದ್ದಾರೆ. ಸೊ ಅವ್ರಿಗೆ ಹೇಳ್ತಾರೆ, ಈ ಸರಿ ತುಂಬ ಗಟ್ಟಿಯಾಗಿ ಹೊಡಿತೀವಿ ಕಣೋ, ಸಿನಿಮಾ ನೋಡಾದ್ಮೇಲೆ ಬಂದಂಥ ಒಂದು ವಿಶ್ವಾಸ, ಅವ್ರ ಕಾನ್ಫಿಡೆಂಟ್. ಅದು ನೀವು ಹೇಳ್ದಂಗೆ Anish is done a great job. ಇದರಲ್ಲೂ ಆಡಿಯನ್ಸ್ ಇದನ್ನು ಈ ಕಂಟೆಂಟ್ನ ತುಂಬ ಚೆನ್ನಾಗಿ ನನಗೆ ಸೂಟ್ ಆಗುತ್ತೆ, ಅದನ್ನು ಮೆಚ್ಚುಗೆ ಪಡ್ತಾರಂತ ಒಂದು ವಿಶ್ವಾಸ ಇದೆ.
ಎಸ್, ಖಂಡಿತ. ಆರಾಮ್ ಅರವಿಂದ್ ಸ್ವಾಮಿ ಒಂದು ಟೈಟ್ಲಲ್ಲೇನೋ ಬಟ್ ಆರಾಮಾಗಿರ್ಬೋದು ಅಂತ ಒಂದೊಂದು ಭಾವನೆ ಶುರುವಾಗಿದೆ. ಬಟ್ ಆದರೆ ಈ ಸಾಂಗ್ ನೋಡಿದಾಗ ಅದ್ರ ಝಲಕ್ಕೆ ಬೇರೆ ಇದೆ. ಸೊ ಸಾಂಗ್ ಬಗ್ಗೆ ಹೇಳುವಂಥದ್ದಾದರೆ, ಟೈಟಲ್ ಟ್ರ್ಯಾಕ್ ಬಗ್ಗೆ ಹೇಳುವಂಥದ್ದು.
ಅಣಿ ಅವನ ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲರೂ ಇವನು ಆರಾಮಾಗಿದ್ದಾರೆ ಅನ್ಕೊಂತಾರೆ. ಇವಾಗ ನೀವು ಅನ್ಕೊಬೋದು ಅನೀಶ್ಗೆ ಏನಪ್ಪ ಆರಾಮಾಗಿದ್ದಾನೆ ಅಂತ, ಬಟ್ ಅನೀಶ್ಗೆ ಏನು ನಡೀತಿದೆ ಅನೀಶ್ ಮಾತ್ರ ಗೊತ್ತಿರುತ್ತೆ. ನಮ್ಮ ನನಗೇನು ಅನ್ಸುತ್ತೆ, ನಿಮ್ಗೆ ಏನು ಬಿಡಿ ಆರಾಮಾಗಿದ್ದೀರಾ ಅನ್ನೋದು ನನ್ನ ಫೀಲಿಂಗಲ್ಲಿರುತ್ತೆ. ಬಟ್ ನಿಮ್ಮ ಕಷ್ಟ ನಿಮಗೆ ಗೊತ್ತು. ಬಟ್ ಇವನ ಪಾತ್ರದ ಕಷ್ಟ ಏನು ಅಂದರೆ, ಇವನು ಆರಾಮಾಗಿದ್ದಾನಂತ ಯಾರಿಗೆ ಹೇಳಿದ್ರು ನಂಬೋದಿಲ್ಲ. ಇವನು ಎಷ್ಟು ಬಾಯಿ ಬಡ್ಕೊಂಡ್ರು ನೀನು ಗುರು ನೀನು ಸುಮ್ಮನೆ ಇದ್ಬಿಡು, ನೀನು ಆರಾಮಾಗಿಲ್ಲ ಅಂತ ಮಾತ್ರ ಹೇಳ್ಬೇಡ, ನಿನ್ನ ಹತ್ರ ದುಡ್ಡಿಲ್ಲ ಅಂತ ಮಾತ್ರ ಹೇಳ್ಬೇಡ. ಸೊ ಈ ಗೊಂದಲ ಇವನ ಕ್ಯಾರೆಕ್ಟಲ್ಲಿ ಸಿಗಾಕೊಂಡಂದರೆ ಅವನ್ನೆಲ್ಲರೂ ಅಜ್ಜಿ ನೋಡೋಕ್ಕೆ ಲುಕ್ ಕೊಟ್ಟಿರೋ ಲಕ್ಕು ತುಂಬ ಚೆನ್ನಾಗಿ ಉಟ್ಬಿಟ್ಟಿದ್ದೀನಿ, ಬಟ್ ಯಾರೂ ನಂಬ್ತಿಲ್ಲ ಗುರು ನನ್ನ ಅನ್ನೋ ಥರ ಒಂದು ಇರುವಂಥ ಒಂದು ಪಾ ಪಾತ್ರ ಇದು.
ಈ ಥರದ ಘಟನೆ ರಿಯಲ್ ಲೈಫಲ್ಲಿ ಆಗಿದಾವ? ಯಾರು ನಂಬ್ತಾ ಇಲ್ಲ ಗುರು ನನ್ನ ಅನ್ನುವಂಥದ್ದು ಅನೀಶ್ ಯಾವಾಗ ಆಗಿದೆ ಅಂತ?
ಪ್ರತಿದಿನವೂ ಆಗುತ್ತೆ ಅದು. ಪ್ರತಿ ನಿಮಗೆ ಅಷ್ಟು ಸಿನಿಮಾಗಳು ಮಾಡಿದ್ದೀವಿ, ಏ ಇವ್ರಿಗೇನು ಬಿಡೋದು, ನಾನು ಸುಮ್ಮನೆ ನಕ್ಕೊಂಡು ಹೋಗ್ತಾ ಇರ್ತೀನಿ ನಾನು ಇದೆ. ಸೊ ನಾನು ನಾನು ಅಭಿಗೆ ಹೇಳ್ತಾ ಇರ್ತೀನಿ, ಏನು ನನ್ನ ನೋಡೇ ಬರೆದ್ಬಿಟ್ಟೇನೋ ಇದು ಕ್ಯಾರೆಕ್ಟ್ರು ಅಂತಲೇ ನಾನು ರೇಗಿಸ್ತಾ ಇರ್ತೀನಿ. ಅದು ಸಹಜ, ಪ್ರತಿ ಲೈಫಲ್ಲೂ ಆಗುವಂಥ ಒಂದು ಸಹಜ ಘಟನೆ. ಅದು ತುಂಬ ಜನಕ್ಕೆ ಅದು ರಿಲೇ ರಿಲೇಟ್ ಆಗುತ್ತೆ, ಅದನ್ನು ಎಂಜಾಯ್ ಮಾಡ್ತಾರೆ ಅನ್ನೋ ಒಂದು ಇದಿದೆ. ಅಂದರೆ ನಿಮ್ಮ ನನ್ನ ಹತ್ರ ಇಲ್ಲ ಅಂತ ಯಾ ಡೈರೆಕ್ಟಾಗಿ ಹೇಳೋರು ತುಂಬ ಕಡಿಮೆ. ಒಂದು ರೂಪಾಯಿ ಇದ್ದರೆ ನೂರು ರೂಪಾಯಿ ಇದೆ ಅಂತ ಬಿಲ್ಡಪ್ ಕೊಡೋ ಜಾಗದಲ್ಲಿ ನನ್ನ ಹತ್ರ ಇರೋ ಒಂದು ರೂಪಾಯಿ ಇದೆ ಗುರು ಪ್ಲೀಸ್ ಅಂದ್ರೂ ಯಾರು ನಮ್ಮ ಏ ಸುಮ್ಮನೆ ನಿನ್ನ ಹತ್ರ ಬರೀ ಒಂದು ರೂಪಾಯಿ ಇರುತ್ತಾ, ನೀನು ಇಟ್ಟಿರ್ತೀಯ ಗುರು ಅನ್ನೋ ಥರ ಇದು ಮಾಡ್ತಾರೆ ಈ ಸಿ ಈ ಇದರಲ್ಲಿ.
ಎಸ್, ಈ ಜರ್ನಿನ ಮಾತಾಡುವಂಥ ಸಂದರ್ಭ ಆದರೆ ಸೊ ಪ್ರತಿ Birthday ಬಂದಾಗ ಮಾತಾಡ್ತಾ ಇರ್ತೀವಿ. ಅನೀಶ್ ಅವ್ರಿಗೆ ಅಂದರೆ ಒಂದಿಷ್ಟು ಪಾತ್ರಗಳ ಕೈ ಹಿಡಿಬೇಕಾಗಿತ್ತು, ಈ ಪಾತ್ರಗಳನ್ನ ನಾನು ಮಾಡಬೇಕಾಗಿತ್ತು, ಸೊ ಅದು ನನ್ನ ಕೈ ತಪ್ಪೋಯ್ತು, ಇಂಥದ್ದೆಲ್ಲ ಘಟನಾವಳಿಗಳನ್ನು ಯಾವತ್ತೂ ಕೂತು ಮಾತಾಡೋ ಸಂದರ್ಭಕ್ಕೆ ಯಾವ್ಯಾವ ಸಿನಿಮಾಗಳು ಆ ಥರದ್ದಾಗಿದೆಯಾ ನಿಮ್ಮ ಪಾಲಾಗಬೇಕಾಗಿರೋದಂಥದ್ದು?
ಇಲ್ಲ ಆ ಇಲ್ಲ, ಆ ಥರ ಬಿಗಿನಿಂಗಲ್ಲಿ ಆಗಿದೆ. I don't want take that names, ಮತ್ತು ಅದು ಎಲ್ಲೆಲ್ಲೋ ಡಿಗ್ ಆಗುತ್ತೆ. ಮತ್ತೆ
ಅಂದರೆ ಅಷ್ಟು ದೊಡ್ಡ ಹಿಟ್ಟಾಗಿರೋ ನಿಮ್ಮ ಕೈ ತಪ್ಪಿತ್ತು ಅಂತ.
ಕೈ ತಪ್ಪಾಯ್ತು because ನನ್ನ ಡೇಟ್ಸ್ ಇದರಿಂದ ನನ್ನ ಮೊದಲನೇ ಸಿನಿಮಾ ರಿಲೀಸ್ ಆಗಬೇಕಿತ್ತು, ಇನ್ನೊಂದು ದೊಡ್ಡ ಸಿನಿಮಾ ದೊಡ್ಡ ಹಿಟ್ಟಾಗಿತ್ತು ಅದು. ಅದು ನಾನು ಹೇಳಿದೆ, ನಾನು ಫಸ್ಟ್ ಸಿನಿಮಾನೇ ನಾನು ಥಿಯೇಟ್ರಲ್ಲಿ ನೋಡಿಲ್ಲ ಅಂದರೆ ಅದು ಫಸ್ಟ್ ದಿನ ಅವತ್ತಿನ ಶೂಟಿಂಗ್ ಹೋಗಬೇಕಿತ್ತು. ಸೊ ನಾನು I said no, that become a big hit. So ಆ ಥರ ಕಾರಣಾಂತರಗಳಿಂದ ಆಯಿತು ಹೊರತು ಮಾಡಬಾರ್ದು ಅಂತೇನಿರಲ್ಲ. ಅವತ್ತು ಆ ದಿನದಿಂದ ಇಲ್ಲ, ಆ ತ್ರೀ ಡೇಸ್ ಆದಮೇಲೆ ಬರ್ತೀನಿ ನಾನು, because ನಾನು ಈ ಸಿನಿಮಾ ನಾನು ಪ್ರಮೋಟ್ ಮಾಡಬೇಕಿತ್ತು. ಆ ಥರ ಒಂದು ಎರಡು ಮೂರು ಮಿಸ್ ಆಗಿದೆ, ಬಟ್ ನಥಿಂಗ್. ಅದು ಏನೋ ಸುಮ್ಮನೆ ಅದು ಇವತ್ತು ಹೇಳ್ಕೊಳೋದಕ್ಕೆ ಇಲ್ಲ, ಈ ಇಂಟರ್ವ್ಯೂ ಮುಖಾಂತರ ಹೇಳ್ಕೊಳೋದಕ್ಕೆ ಅಷ್ಟೇ ಬಿಟ್ಟರೆ ಅದು ಅವ್ರಿಗೆ ಬರ್ದಿರೋ ಫುಡ್, ಅದು ಅವ್ರು ಅವ್ರ ಇದಕ್ಕೆ ಬರ್ದಿತ್ತು ಅದಷ್ಟೇ. ಸುಮ್ಮನೆ ನನಗಿವತ್ತು ಅದನ್ನು ನಾನು ಹೇಳ್ಕೊಬೋದು ಅನ್ನೋದಕ್ಕೆ ಅಷ್ಟೇ ನನಗೆ ಬಂದಿದೆ ಹೊರತು ಅದು ಅವ್ರ ಊಟ, ಅದು ಅವ್ರಿಗೆ ಸಲ್ಲಿದ್ದು, ಅದು ಅವ್ರಿಗೆ ಸಿಗಬೇಕಾದಂಥ ಒಂದು ಸಕ್ಸಸ್ಸು.
ಎಸ್, ಸಾಂಗ್ ನೋಡ್ತಾ ಇದ್ವಿ ಸಹಜವಾಗಿ, ಅದರಲ್ಲಿ ಬೇರೆ ಬೇರೆ ಜಾನರಲ್ಲಿ ಬೇರೆ ಬೇರೆ ಅಂದರೆ ಪಾತ್ರದಲ್ಲಿ ನೀವು ಪ್ರೆಸೆಂಟ್ ಮಾಡಿರುವಂಥದ್ದು. ಈ ಬಟ್ಟೆ ಎಲ್ಲ ಬಿಚ್ಕೊಂಡೆಲ್ಲ ನಿಂತಿದ್ದೀರಾ. ಸೊ ಒಂದು ಪಾತ್ರಕ್ಕೆ ಡೆಡಿಕೇಟ್ ಆಗಬೇಕಾದ್ರೆ ಏನೆಲ್ಲ ಇರುತ್ತೆ ಚಾಲೆಂಜಸ್ಸು, ಸೊ ಅದು ಏನು ಸನ್ನಿವೇಶ ಹೇಗೆ ಕ್ಯಾರಿ ಆಗುತ್ತೆ, ಸಿನಿಮಾ ಕನೆಕ್ಟ್ ಆಗುತ್ತೆ ಅನ್ನುವಂಥದ್ದು.
ಅಂದರೆ ಈ ಆರಾಮ್ ಅರವಿಂದ್ ಸ್ವಾಮಿ ಅಂದರೆ ಇದರಲ್ಲಿ ಒಂದು ಇವನ್ನ ಅನು ಇವನು ಒಪ್ಸೋ ಪ್ರಯತ್ನನೇ ಇಡೀ ಸಿನಿಮಾ. ನಾನು ಆರಾಮಾಗಿಲ್ಲ ಗುರು ಅನ್ನೋದೇ ತೀರಾ ಒಪ್ಪಿಸ್ತಾ ಇರ್ತಾನೆ. ಐದು ಟುವರ್ಡ್ಸ್ the climax ಎಲ್ಲ ಬಿಚ್ಚಿ ನಿಂತ್ಕೊಂಡ್ಬಿಡ್ತಾನೆ, ಹೇಳ್ರೋ ಈಗ ನಾನು ಆರಾಮಾಗಿದ್ದೀನಿ ಏನ್ರೋ, ಯಾಕ್ರೋ ಇಷ್ಟು ಹಿಂಸೆ ಕೊಡ್ತೀರ ಅನ್ನೋಂಥದ್ದು. ಆ ಸೀನ್ ತುಂಬ ಮಜವಾಗಿದೆ. ಅಂದರೆ ಸಿನಿಮಾ ಪಾತ್ರಕ್ಕೋಸ್ಕರ ಅಷ್ಟೇ. ನಾನು ಅದು ಇದು ಆ್ಯಕ್ಚುಲಿ ಆ ಇನಿಷಿಯೇಟಿವ್ ನಾನೇ ಫೋರ್ಸ್ ಮಾಡಿ ಇಟ್ಟಿಸಿದೆ ಅಭಿಗೆ. ಅಭಿ ಬೇಡ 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 ಅಂತಿದ್ದ. ಏಯ್ ಮಾಡು ಗುರು, ಸಿನಿಮಾಗೆ ಇಂಪಾರ್ಟೆಂಟು. ಅಂದರೆ ಪಾತ್ರ ಇದು ಅನೀಶ್ ಅಲ್ಲ, ಅದು ಅದು ಪಾತ್ರ ಆರ್ ಅರವಿಂದ್ ಸ್ವಾಮಿ, ಅರವಿಂದ್ ಸ್ವಾಮಿ ಅನ್ನೋ ಒಂದು ಪಾತ್ರ ಇದು. ಅಂದರೆ ಅವನು ನಿಂತ್ಬಿಟ್ಟು ನೋಡು ಗುರು ಆರಾಮಾಗಿದ್ದೀನಿ ಅಂತ ಅವ್ನು ಕೇಳೋಣ, ಈ ಚಡ್ಡಿ ತೂತಾಗಿರೋ ನೋಡಿದ್ರೆ ಇಲ್ಲ ಗುರು ನೀನು ಆರಾಮಾಗಿ, ಎಲ್ಲರಿಗೂ ಹೋಗಿ ಹೇಳು ನಾನು ಆರಾಮಾಗಿಲ್ಲ ಅಂತ. ಅಂದರೆ ಈ ಅಂದರೆ ಅವ್ನು ಅಷ್ಟು ಆ ಕಷ್ಟ ಹೇಳ್ಕೊಳೋದು ಅವ್ನು ಏನು ಮಾಡೋಕ್ಕಲ್ಲ, ಅಸಹಾಯಕತೆ ಇರುತ್ತೆ. ಸೊ ಇದೆಲ್ಲ ಒಂದು ಮಜಾ ಕೊಡುವಂಥದ್ದು ಅಷ್ಟೆ.
ಎಸ್, ಆರಾಮಾಗಿಲ್ಲ ಅನ್ನೋದನ್ನು ಪ್ರೂವ್ ಮಾಡೋಕ್ಕೆ ಬೇರೆ ಬೇರೆ ಪಾತ್ರಗಳಲ್ಲಿ ಬೇರೆ ಬೇರೆ ಅಂದರೆ ಒಂದು ಸನ್ನಿವೇಶಗಳಲ್ಲಿ ನೀವು ಕಾಣಿಸ್ಕೊಂಡಿದ್ದೀರಿ. ಸೊ ಫೈನಲಿ ಈಗ ಅನೀಶ್ ಈ ಸಿನಿಮಾ ಹಿಟ್ ಆದ ನಂತರ ಅಥವಾ ರಿಲೀಸ್ ಆದ ನಂತರ ಆರಾಮಾಗಿರ್ತಾರ ಇಂಡಸ್ಟ್ರಿಯಲ್ಲಿ ಹೇಗೆ ಅನ್ನುವಂಥದ್ದು?
See, life is all about see ಪ್ರತಿ ದಿನಾನೂ ಇವಾಗ ನಿಮ್ಗೆ ಸಕ್ಸಸ್ ಆದ್ರೂ ಅದು ಹ್ಯಾಂಡಲ್ ಮಾಡೋದು ಒಂದು ಫೈಟಿಂಗೆ, ಫೈಲ್ಯೂರ್ ಮಾಡಿದ್ರು ಹ್ಯಾಂಡಲ್ ಮಾಡೋದು ಒಂದು ಫೈಟಿಂಗೆ. ಸೊ what I've learnt ಅಂದರೆ ಈ ಇಷ್ಟು ದಿನ ಎಕ್ಸ್ಪೀರಿಯನ್ಸಲ್ಲಿ ನಾನು ಸಿನಿಮಾ ಸಿನಿಮಾ ಅಲ್ಲಿವರೆಗೂ ನೋಡ್ತೀನಿ ಅಷ್ಟೇ. I will not take it forward. ಈ ಸಿ ಇವಾಗ ಬೆಂಕಿ ಫ್ಲಾಪ್ ಆಯಿತು ನಮಗೆ, ನಾನು ಓಪನ್ ಆಗಿರ್ತೀನಿ ಫ್ಲಾಪ್ ಅಫ್ಕೋರ್ಸ್ ನಾನೇ ಪ್ರೊಡ್ಯೂಸ್ ಮಾಡಿದ್ದು, ನಮ್ಗೆ ವರ್ಕೌಟ್ ಆಗಲಿಲ್ಲ. ಹಾಗಂತ ಕುಗ್ಗಿದ್ದೇನಿಲ್ಲ, ಒಂದೇ ವಾರ ಮತ್ತೆ ರೆಡಿ, ಮತ್ತೆ ಬೇರೆ ಏನೋ ಮಾಡಬೇಕು. ಇದು ಸಕ್ಸಸ್ ಹ್ಯೂಜ್ ಸಕ್ಸಸ್ ಆಗೋದು ಹಾಗಂತ ಸುಮ್ಮನೆ ಇರೋದು, ಮತ್ತೆ ಇನ್ನೊಂದು ಪ್ರಯತ್ನ ಪಡು ಅಷ್ಟೇ. ಸೊ ನಾನು ಇಂಡಸ್ಟ್ರಿ ಇಂಡಸ್ಟ್ರಿಯಲ್ಲಿ we are fixed sir. ಇದಾದ ನಂತರ ಇನ್ನೊಂದು ಎರಡು ಸಿನಿಮಾಗಳಿದ್ದಾವೆ, ಅದಾದ ನಂತರ ಇನ್ನೊಂದು ಎರಡು ಬರುತ್ತೆ, ಮಾಡಿಕೊಂಡು ಹೋಗ್ತಾ ಇರೋದು ಫಿಕ್ಸ್. ಸೊ ಇಲ್ಲೇನಂದರೆ ನಮ್ಗೆ ಕಷ್ಟಪಡ್ತಿದ್ವು ಅಷ್ಟೇ, ರೈಟ್ ಟೈಮಲ್ಲೇ ರೈಟ್ ಸಕ್ಸಸ್ will come.
S, ಖಂಡಿತ ರೈಟ್ ಟೈಮಲ್ಲಿ ರೈಟ್ ಸಕ್ಸಸ್ ಬರುತ್ತೆ. ಬಟ್ ನಿಮಗೆ ಈಗ ಅನಿಸಿರುತ್ತಲ್ಲ, ಅಂದರೆ ಜೊತೆಗೆ ನಿಮ್ಮ ಜೊತೆಗೆಲ್ಲ ಸಿನಿಮಾ ಮಾಡಿದಂತಹ ಸಂದರ್ಭಗಳಲ್ಲಿರುವಂಥವ್ರು ನಟರಾಗಿರ್ಬೋದು, ಈಗ ಆ್ಯಸ್ ಯೂಶುವಲ್ ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನು ಕೂಡ ಮಾಡ್ತಾಯಿದ್ದಾರೆ. ನಿಮ್ಮ ಲೈಫಲ್ಲಿ ಅಂಥದ್ದೊಂದು ಪ್ಲ್ಯಾನು, ಯೋಚನೆ ಏನು ಲೇಟಾ ಹೇಗೆ ಅಂತ?
ಲೇಟ್ ಅಂತಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಇವಾಗ ನನ್ನ ಫ್ರೆಂಡ್ಸ್ ಸಕ್ಸಸ್ ಆದಾಗ ನನ್ನ ನಾನು ನಾನೇ ಫಸ್ಟ್ ಖುಷಿ ಪಡೋದು. I'll be very happy. Rakshit ಆಗಿರ್ಬೋದು, ಇಲ್ಲ ರಿಷಬ್, ಫಸ್ಟ್ ಕಾಲ್ ಇಲ್ಲಾಂದ್ರೆ ಫಸ್ಟ್ ಮೀಟ್, ಫಸ್ಟ್ ಹಗ್ಗು, ಅವ್ರ ಜೊತೆಗೆ ಹಗ್ ಮಾಡಿ ಖುಷಿ ಪಡೋದು ನಾನೇ. ಸೊ ನನ್ನ ಫ್ರೆಂಡ್ಸ್, ಅಫ್ಕೋರ್ಸ್ ನನ್ನ ಫ್ರೆಂಡ್ಸ್ಗೆ ಆಯ್ತಲ್ವಾ ಅನ್ನೋದು. ಸೊ ನನಗಾಗುತ್ತಾ ಇಲ್ವಾ ಅನ್ನೋದು ನನ್ನ, it's an individual journey sir. ಅದಕ್ಕೆ ನಾನೇನು ಕಷ್ಟಪಡ್ತಿದ್ದೀನಿ, ನನ್ನ ಪ್ರಯತ್ನ ಏನು ಅನ್ನೋದಷ್ಟೇ ನಾನು ನೋಡ್ತೀನಿ. ಆ, ಅಕ್ಕಪಕ್ಕ ನೋಡೋದಿಲ್ಲ. ಆ, ಅಕ್ಕಪಕ್ಕ ಆದಾಗ I'll be the first person to congratulate them. So ನನ್ನ ದಾರಿ ಇದು. ಅಫ್ಕೋರ್ಸ್ ಪ್ಯಾನ್ ಇಂಡಿಯಾ ಮಾಡಬೇಕು, ಅಫ್ಕೋರ್ಸ್ ಬೇರೆ ಲ್ಯಾಂಗ್ವೇಜಸ್, ಇವತ್ತು ಎಲ್ಲವೂ ಎಲ್ಲ ಇಂಡಸ್ಟ್ರಿ ಒಂದಾಗಿರೋದು. ಆ ನಿಟ್ಟಿನಲ್ಲೇ ಪ್ರಯತ್ನ ಇದೆ. Maybe it's slow, but the goal is ಅಲ್ಲೇ. ಅಂದರೆ ಈಗ ಯಾರು ಫಸ್ಟ್ ಹೋಗ್ಬಿಡ್ತಾರೆ ಅನ್ನೋದಲ್ಲವಲ್ಲ sir, the goal towards that is same. ಅದೇ ದಾರಿಯಲ್ಲೂ ನಾವು ಇದ್ದೀವಿ. It will come.
S, ಯಾವಾಗ ಫೈನಲಿ ಆರಾಮ್ ಅರವಿಂದ ಸ್ವಾಮಿ ತೆರೆಗೆ ಬರ್ಬೋದು ಸೊ ಅನ್ನುವಂಥದ್ದು?
ವೆರಿ ಸೂನ್. ಇನ್ನೊಂದು ಟೆನ್ ಡೇಸಲ್ಲಿ ಕಾಪಿ ರೆಡಿ ಆಗಿಬಿಡುತ್ತೆ. ಅದಾದ ನಂತರ ಇನ್ನು ಪ್ರಮೋಷನ್ ಅಷ್ಟೇ. ವಿ ಒಂದು ಒಂದು ಅರವತ್ತು ಅರವತ್ತೈದು ದಿನ ಒಂದು ಸ್ವೀಟ್ ಪ್ರಮೋಷನ್ ಇಟ್ಕೊಂಡಿದ್ವಿ. ಇಲ್ಲಿಂದ ಯಾವ ಶೂಟಿಂಗು ಇಲ್ಲ, ಏನೂ ಇಲ್ಲ. ಆರಾಮ್ ಅರವಿಂದ್ ಸ್ವಾಮಿ ಪ್ರತಿ ಆಡಿಯನ್ಸ್ಗೂ ತಲುಪೋದು, because cinema ತುಂಬ ಚೆನ್ನಾಗಿ ಬಂದಿದೆ. ಅವ್ರು ಒಂದು ಸರಿ ಬಂದು ನೋಡಿದ್ರೆ ಅದು ಮಲ್ಟಿಪ್ಲೈ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಈಗ ಬರುವಂಥದ್ದು ತೀರಾ ಕಡಿಮೆ ಆಗಿದೆ. ದೊಡ್ಡ ಸಿನಿಮಾಗಳಿಗೆ ಬರ್ತಿದ್ದಾರೆ, ಒಂದಷ್ಟು ಸಿನಿಮಾಗಳನ್ನ ಇಗ್ನೋರ್ ಮಾಡ್ತಿದ್ದಾರೆ, ಅಂದರೆ ಓ ಟಿ ಟಿಯಲ್ಲಿ ನೋಡ್ಕೊಳ್ಳೋದು. ಬಟ್ ನಮಗೆ ಆ ಥಿಯೇಟ್ರ್ ಕನ್ವರ್ಟ್ ಆಗಿಬಿಟ್ರೆ ಅದನ್ನು ಡಬಲ್ ಆಗುತ್ತೆ ಅನ್ನೋ ಒಂದು ವಿಶ್ವಾಸ ಇದೆ. ಇಲ್ಲಿಂದ ಒಂದು may be Feb end R ಮಾರ್ಚ್ಗೆ we planning.
Thank you once again, happy birthday Anish ನಿಮ್ಗೆ.
Thank you, thank you so much.
ಆ, ಇದಿಷ್ಟು ನಟ Anish Tejeshwar ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಗುರುಚರಣ್ ಸಿಂಗ್ ಜೊತೆ ಮಾಲ್ತೆ ಚೆಗ್ಗಿನ್, ಟಿ ವಿ ನೈನ್, ಬೆಂಗಳೂರು.